ಪಶು ಇಲಾಖೆ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿರುವುದು ಘೋರ ಅಪರಾಧ. ಕೋಲಾರ ಜಿಲ್ಲೆ ಕರ್ನಾಟಕ ರಿಪಬ್ಲಿಕನ್ ಸೇನೆ ಜಿಲ್ಲಾ ಅಧ್ಯಕ್ಷ ಜಿ ಚಿಕ್ಕನಾರಾಯಣ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಆರೋಪ ಮಾಡಿ ಮಾತನಾಡಿದರು. ಕೋಲಾರ ಜಿಲ್ಲೆಯ ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು, ಕೆಜಿಎಫ್, ಮಾಲೂರು ಪಶುವೈದ್ಯಾಧಿಕಾರಿಗಳು ಬಡ ರೈತರಿಗೆ ತಲುಪಬೇಕಾದ ಹಣವನ್ನು ತಲುಪಿಸಿದೆ.
ಇನ್ನೂ ಆಗಮಿಸಿರ್ತಕ್ಕಂಥ ನಾಯಕರುಗಳು ತಡವಾಗಿ ಆಗಮಿಸ್ತಾ ಇದ್ದಾರೆ. ಆದರೆ ಮಾಧ್ಯಮದ ಮಿತ್ರರು ಕಾಯದ ಕಾರಣದಿಂದಾಗಿ ನಾನು ನನ್ನ ಒಂದು ಪತ್ರಿಕೆ ಹೇಳಿಕೆಯ ಹಿನ್ನೆಲೆ ಏನು ಅಂತ ಹೇಳ್ತೇನೆ ನಾನು ತಿಳಿಸ್ತಾ ಬಹಿರಂಗಪಡಿಸ್ತಾ ಈ ಒಂದು ಹೇಳಿಕೆಯನ್ನು ನಾನು ನೀಡ್ತಾ ಇದ್ದೇನೆ. ಮೊದಲಿಗೆ ಕೋಲಾರ ಜಿಲ್ಲೆಯಲ್ಲಿ ಪಶುವೈದ್ಯ ಇಲಾಖೆಗಳಲ್ಲಿ ಪಶುವೈದ್ಯ ಇಲಾಖೆಗಳಲ್ಲಿ ನಡೆದಿರ್ತಕ್ಕಂಥ ಬಹುಕೋಟಿ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ನಿರಂತರವಾಗಿ ಒಂದು ವರ್ಷ ಎಂಟು ತಿಂಗಳು, ಒಂದು ವರ್ಷದ ಒಂಬತ್ತು ತಿಂಗಳ ಕಾಲದಿಂದ ನನ್ನ ಹೋರಾಟವನ್ನು ಸತತವಾಗಿ ಮಾಡಿದ್ದೇನೆ. ನಾನು ಸತತವಾಗಿ ಮಾಡಿರ್ತಕ್ಕಂಥ ಹೋರಾಟಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾ ಆಡಳಿತ ಮತ್ತು ಪಶುವೈದ್ಯ ಇಲಾಖೆಗಳು ಯಾವುದೇ ರೀತಿಯಾದಂತಹ ಹಗರಣಕೋರ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದ ಕಾರಣದಿಂದಾಗಿ ಜನವರಿ ಆರು ಅಥವಾ ಎಂಟನೇ ತಾರೀಕಿನಂದು ಕೋಲಾರ ಜಿಲ್ಲೆ, ರಾಮನಗರ ಜಿಲ್ಲೆ, ತುಮಕೂರು, ಹಾಸನ, ಮಂಡ್ಯ, ಮೈಸೂರು ಮತ್ತು ರಾ ಹೊಸಪೇಟೆ ಮುಂತಾದ ಜಿಲ್ಲೆಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳ ಪೈಕಿ ಇಪ್ಪತ್ತೆಂಟು ಜಿಲ್ಲೆಗಳು ಸಹ ಒಗ್ಗೂಡಿ ನಾಲ್ಕು ಸಂಘಟನೆಗಳು ಸೇರಿ, ನಾಲ್ಕು ಕರ್ನಾಟಕ ಜನಾಂದೋಲನ ಸಂಘಟನೆ, ಕರ್ನಾಟಕ ರಿಪಬ್ಲಿಕನ್ ಸೇನೆ, ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಮಹಿಳಾ ಒಕ್ಕೂಟ ಎಂಬಂಥ ನಾಲ್ಕು ಸಂಘಟನೆ ಸೇರಿ ಈ ಹಗರಣಕೋರ ಅಧಿಕಾರಿಗಳ ವಿರುದ್ಧ ವಿಕಾಸಸೌಧ ಮುತ್ತಿಗೆ ಹಾಕುವಂಥ ಹೋರಾಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಈ ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕಿಂತ ಮೊದಲಿಗೆ ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಈ ಅಧಿಕಾರಿಗಳು, ಹಗರಣಕೋರ ಅಧಿಕಾರಿಗಳನ್ನು ಮರೆಮಾಚುತ್ತಿರ್ತಕ್ಕಂಥ ಮತ್ತು ಅವರಿಗೆ ಪ್ರೇರಣೆಯನ್ನು ನೀಡತಕ್ಕಂಥ ಕೋಲಾರ ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾರವರಿಗೆ ಧಿಕ್ಕಾರ ಆಗ್ತಾ ಇದ್ದೀವಿ. ಕೋಲಾರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಪದ್ಮಾ ಬಸಂತಪ್ಪರವರಿಗೆ ನಾವು ಧಿಕ್ಕಾರ ಆಗ್ತಾ ಇದ್ದೀವಿ. ಜೊತೆಗೆ ವಿಕಾಸಸೌಧದಲ್ಲಿರ್ತಕ್ಕಂಥ ಸರ್ಕಾರದ ಕಾರ್ಯದರ್ಶಿಗಳಾದ ಸಲ್ಮಾ ಮೇಡಮ್ ರವರಿಗೆ ಅವ್ರಿಗೂ ಧಿಕ್ಕಾರ ಆಗ್ತದೆ. ಅವರು ತನ್ನ ಸಮುದಾಯದ ಒಳಿತಿಗಾಗಿ ಇದುವರೆಗೆ ಯಾವುದೇ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ಇಲ್ಲಿನ ಜಿಲ್ಲಾಧಿಕಾರಿಗಳು ಸಹ ಯಾವುದೇ ರೀತಿಯಾದ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ಜೊತೆಗೆ ಇಲ್ಲಿನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಪದ್ಮಾ ಬಸಂತಪ್ಪನವರು ಸಹ ಹಗರಣಕೋರರು ಮಾಡಿರ್ತಕ್ಕಂಥ ಹಗರಣಗಳನ್ನು ಮರೆಮಾಚಿ ಅವರಿಗೆ ಪ್ರೇರಣೆ ನೀಡಿರ್ತಕ್ಕಂಥವ್ರಿಗೆ ಈ ಪದ್ಮಾ ಬಸಂತಪ್ಪನವರಿಗೆ ಧಿಕ್ಕಾರ ಆಗ್ತಾ, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ Malur, Kolar, Srinivaspur, K G F, Mulbagal ತಾಲೂಕುಗಳನ್ನು ಒಳಗೊಂಡಂತೆ ಬಹುಕೋಟಿ ರೂಪಾಯಿ ಹಗರಣಗಳನ್ನು ಬಡವರಿಗಾಗಿ ಬಂದಿರತಕ್ಕಂಥ ಮತ್ತು ದಲಿತರಿಗಾಗಿ ಬಂದಿರತಕ್ಕಂಥ ಸರ್ಕಾರದ ಅನುದಾನಗಳನ್ನು ಕಬಳಿಸಿ ಯಥೇಚ್ಛವಾಗಿ ಹಗರಣ ಮಾಡಿರ್ತಕ್ಕಂಥದ್ದನ್ನು ಈಗಾಗಲೇ ದಾಖಲೆಗಳ ಸಮೇತ ಇವೆಲ್ಲ ನ್ಯಾಯಾಲಯಕ್ಕೆ ಕೊಡುವಂಥ ದಾಖಲೆಗಳು ಸಂಪೂರ್ಣವಾಗಿ ಇದು ಸರ್ವ ಉಚ್ಚ ನ್ಯಾಯಾಲಯದಲ್ಲಿ ನಾನು ಇಂಥ ಇಂಥ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮನವಿಯನ್ನು ಕೊಟ್ಟಿದ್ದೇನೆ, ಯಾವುದೇ ರೀತಿಯಾದ ಕ್ರಮಗಳನ್ನು ತಗೊಂಡಿಲ್ಲ. ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ನೂರಾರು ಮನವಿಗಳನ್ನು ಸುಮಾರು ಮನವಿಗಳನ್ನು ಕೊಟ್ಟಿದ್ದೇನೆ, ಅದು ಕೂಡ ಸಹ ಯಾವುದೇ ರೀತಿಯಾದಂಥ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ ಕಾನೂನು ಕ್ರಮ ಕೈಗೊಂಡಿಲ್ಲ. ಆದ ಕಾರಣದಿಂದಾಗಿ ಸಂಪೂರ್ಣವಾಗಿ ಒಬ್ಬ ನಾನು ನ್ಯಾಯಾಲಯದ ನ್ಯಾಯಾಲಯಕ್ಕೆ ಮೊರೆ ಹೋಗಲಿಕ್ಕೆ ನಾನು ಎಲ್ಲ ಸಿದ್ಧಪಡಿಸಿರ್ತಕ್ಕಂಥ ಈ ದಾಖಲೆಗಳು, ಪಶುವೈದ್ಯ ಇಲಾಖೆಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಕೋರರ ವಿರುದ್ಧ ನಡೆದಿರ್ತಕ್ಕಂಥ ದಾಖಲೆಗಳು ಮತ್ತು ಮನವಿಗಳನ್ನು ಇದು ಇಷ್ಟನ್ನು ಬೇಕಾದರೆ ನೋಡಬಹುದು. ಕೋಲಾರ ಸುಭಾನ್, ಮಾಲೂರು ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮತ್ತು ಇಬ್ಬರು ಮಹಿಳೆಯರು ದೇಣಿಗೆಗೆ ಬಂದಿರತಕ್ಕಂಥ ಹಣವನ್ನೆಲ್ಲ ಕಲ್ಲ ಅಪಟಾಯಿಸಿರ್ತಕ್ಕಂಥ ವೀಣಾ ಮತ್ತು ಸ್ನೇಹ ಅವರ ವೀಣಾ ಮತ್ತು ಸ್ನೇಹರವರ ವಿರುದ್ಧ ನಮ್ಮ ಕೋ ಬೆಂಗಳೂರು ಮಹಿಳಾ ಅಧ್ಯಕ್ಷರಾದಂತಹ ಅಶ್ವಿನಿ ಮತ್ತು ಪ್ರಭಾ ಶೆಟ್ಟಿ ಮೇಡಮ್ ರವರ ಅವರ ಅವರೊಟ್ಟಿಗೆ ನಾನು ಮಹಿಳಾ ಅಧಿಕಾರಿಗಳಾದಂಥ ಸ್ನೇಹ ಮತ್ತು ವೀಣಾರವರ ವಿರುದ್ಧ ಮಹಿಳಾ ಚಳುವಳಿಯನ್ನು ಮಾಡಿಸ್ತಾ ಇದ್ದೇನೆ. ಈ ಇವತ್ತು ವೀಣಾ ಮತ್ತು ಸ್ನೇಹರವರ ಸಹಕಾರ ನಗರದಲ್ಲಿ ಖಾಲಿ ನಿವೇಶನಗಳು, ಬಂಗಲೆಗಳು, ಹಾಹಾಕಾರವಾದಂಥ ಬಂಗಲೆಗಳು, ದೇಣಿಗೆ ಬಂದಿರತಕ್ಕಂಥ ಹಣವನ್ನೆಲ್ಲ ಲಪಟಾಯಿಸಿರ್ತಕ್ಕಂಥ ವೀಣಾ ಮತ್ತು ಸ್ನೇಹ ಇವ್ರದ್ದು ಬಹುಕೋಟಿ ರೂಪಾಯಿಗಳ ಹಗರಣಗಳಿದೆ. ಅದನ್ನು ಸಹ ನಾನು ಮುಂದಿನ ದಿನಗಳಲ್ಲಿ ವಿಕಾಸಸೌಧ ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ಸಂಪೂರ್ಣವಾದ ದಾಖಲೆಗಳನ್ನು ಒದಗಿಸ್ತಾ ಇದ್ದೀನಿ. ಸಂಪೂರ್ಣವಾದ ದಾಖಲೆಗಳನ್ನು ಒದಗಿಸಿ ಅವರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಮಂಜುನಾಥ್ ಪಾಳೇಗಾರ್ ಒಬ್ಬ ಡೈರೆಕ್ಟರು ಅವರು ಪಶುಪಾಲನಾ ಭವನದಲ್ಲಿ ಗಂಗಾ ತುಳಸಿರಾಮಯ್ಯ, ಸುಭಾನ್, ರವಿಕುಮಾರ್, ಸರ್ವೇಶ್, ಅನುರಾಧ ಮತ್ತು ನಾ ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರ ಹಗರಣಗಳನ್ನು ಮರೆಮಾಚಿ ಅವರಿಗೆ ಪ್ರೇರಣೆ ನೀಡಿ ಉತ್ಪ್ರೇರಣೆ ನೀಡಿರ್ತಕ್ಕಂಥವರು. ಆ ಅಧಿಕಾರಿಯಾದಂಥ ಮಂಜುನಾಥ್ ಬಾಳೆಗಾರ್ ಸಹ ಧಿಕ್ಕಾರ ಹಾಕಿ ನಾವು ಮುಂದಿನ ಹೋರಾಟ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಗಂಗಾ ತುಳಸಿರಾಮಯ್ಯನವರಿಗೆ ಬರ್ತಕ್ಕಂಥ ಮಾಸಿಕ ಸಂಭಾವನೆ ಎಷ್ಟು, ಸುಭಾನ್ರವರಿಗೆ ಬರ್ತಕ್ಕಂಥ ಮಾಸಿಕ ಸಂಭಾವನೆ ಎಷ್ಟು, ರವಿಕುಮಾರ್ಗೆ ಬರ್ತಕ್ಕಂಥ ಮಾಸಿಕ ಸಂಭಾವನೆ ಎಷ್ಟು, ಜೊತೆಗೆ ನಿವೃತ್ತರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರ ಸಂಭಾವನೆ ಮತ್ತು ಅವರ ನಿವೃತ್ತ ವೇತನಗಳನ್ನು ದಯವಿಟ್ಟು ಯಾವುದೇ ಕಾರಣಕ್ಕೆ ವಿತರಣೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಈ ಇತ್ಯರ್ಥ ಆಗುವ ತನಕ ಅವರ ಎಲ್ಲ ಕೂಲಿ ಭತ್ಯೆಗಳನ್ನು ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಕೂಡ ಹೇಳ್ತಾರೆ. ಒಂದು ವೇಳೆ ಅದನ್ನೇನಾದರೂ ಬಿಡುಗಡೆ ಮಾಡಿದ್ದೇ ಆದಲ್ಲಿ ಸಂಬಂಧಪಟ್ಟಂತಹ ಪಶು ವೈದ್ಯ ಇಲಾಖಾ ಅಧಿಕಾರಿಗಳಾದಂಥ ಗಂಗಾ ತುಳಸಿ ರಾಮನವರ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾರೆ. ಮುಳಬಾಗಿಲು ಸರ್ವೇಶ್ ಅವರು ಈಗಾಗಲೇ ಅಸೆಸ್ ಅಂಡ್ ಲೈಬಿಲಿಟೀಸ್, ಅವರ ಅಸೆಸ್ ಮತ್ತು ಲೈಬಿಲಿಟೀಸ್ ಏನಿದೆಯೋ ಅದನ್ನ ಈಗಾಗಲೇ ಲೋಕಾಯುಕ್ತ ತನಿಖೆ ಮಾಡ್ತಾರೆ. ಅದರಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಇಲಾಖೆ ಅಂತ ಹೇಳಿದ್ರೆ ಲೋಕಾಯುಕ್ತ ಇಲಾಖೆ, ಅದು ಉಮೇಶ್ ಸರ್ ಮಾತ್ರ. ಆ ಉಮೇಶ್ ಅವರಿಗೆ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸೇನೆಗೆ ನಾವು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸೋದು ವೆಲ್ ಅಂಡ್ ವಿಶ್ ಮಾಡ್ತೇವೆ. ಅಂಥ ಒಂದು ಪ್ರಾಮಾಣಿಕ ಅಧಿಕಾರಿ ಬಿಟ್ಟರೆ ನೀವು ಯಾರು ಕೂಡ ಅಫ್ಜಲ್ ಪಾಷಾ, ಮುನಿಚಂದ್ರ ಕೋಟ್ಯಾಂತರ ರೂಪಾಯಿಗಳನ್ನು ನುಂಗಿದ್ದಾರೆ. ಅವರ ವಿರುದ್ಧವಾದ ದಾಖಲೆಗಳು ಸಮೇತ ಕೊಟ್ಟರು ಕೂಡ ನೀವು ಎಂಥ ನೀತಿಗೆಟ್ಟ ಅಧಿಕಾರಿಗಳು, ಎಂಥ ಲಜ್ಜೆಗೆಟ್ಟ ಅಧಿಕಾರಿಗಳು, ಇಂಥ ಅಧಿಕಾರಿಗಳು ಏನು ಪುಕ್ಸಟ್ಟೆ ದುಡಿದ ರೀತಿಯಲ್ಲಿ ಇವತ್ತಿನ ದಿವಸ ಇವತ್ತಿನ ದಿವಸ ಹಗರಣ ನಾವು ಒಂದು ವರ್ಷ ಎಂಟು ತಿಂಗಳುಗಳಿಂದ ನಾನು ನಿರಂತರವಾದಂಥ ಹೋರಾಟಗಳು ಮಾಡಿದ್ರೆ ಅದು ಸಾಲದಂತ ಹೇಳ್ಬಿಟ್ಟು ಹೋರಾಟಗಾರರ ಮೇಲೆ ನಕಲಿ ಸಹಿಗಳನ್ನು ಮಾಡಿ ನಮ್ಮ ಮೇಲೆ ಅಪಪ್ರಚಾರ ಮಾಡುವಂಥದ್ದು. ಈ ಗಂಗಾ ತುಳಸಿರಾಮಯ್ಯ, ಸುಭಾನ್, ನಾರಾಯಣ ಸ್ವಾಮಿ, ಅಫ್ಜಲ್ ಪಾಷಾ, ಮುನಿಚಂದ್ರ, ರವಿಕುಮಾರ್ ಈ ಮುಂತಾದವರು ಈ ಮುಂತಾದವರು ಏನು ಮಾಡ್ತಾರೆ ಅಂದ್ರೆ, ಏನೋ ಇವ್ರ ಮನೆ ಬಾಗಲಲ್ಲಿ ನಾವು ಎಣ ಕಾಯುವಂಥ ರೀತಿಯಲ್ಲಿ ವರ್ತಿಸಿರ್ತಕ್ಕಂಥದ್ದನ್ನು ನಾನು ಕಂಡಿದ್ದೀನಿ. ಅದಕ್ಕೆ ಅವರು ಚೀಮಾರಾಗ್ತಿದ್ದೀನಿ. ಅವರ ವಿರುದ್ಧ ನಾನು ಏನು ಮಾಡಿದ್ದೇನೆ ಎಂಬುವಂಥದ್ದನ್ನು ಸಾಬೀತುಪಡಿಸಬೇಕು. ಇಲ್ಲಾಂದ್ರೆ ಅವ್ರು ಮಾಡಿರ್ತಕ್ಕಂಥದ್ದು ಆಡಿಯೋ ಇದೆ, ಆಡಿಯೋ ಚಿತ್ರೀಕರಣ ಆಡಿಯೋ ಇದೆ, ವಿಡಿಯೋ ಚಿತ್ರೀಕರಣ ಇದೆ. ಇವರು ಎಲ್ಲೆಲ್ಲಿ ಮದ್ಯಪಾನಗಳು ಮಾಡಿದ್ರು, ಇವ್ರು ಏನೇನು ಮಾತಾಡಿದ್ರು, ಯಾವ ಯಾವ ಇವ್ರ ಕಡೆ ಎಷ್ಟೆಷ್ಟು ಹಣವನ್ನು ತಗೊಂಡಿದ್ದಾರೆ ಅನ್ನೋದನ್ನ ನನ್ನ ಹತ್ರ ಆಡಿಯೋ ಚಿತ್ರೀಕರಣ ಇದೆ. ಪೆನ್ ಡ್ರೈವಲ್ಲಿ ಹಾಕಿ ನಾವು ಸಲ್ಮಾ ಮೇಡಮ್ ಕೊಟ್ಟಿದ್ವಿ. ಆದರೂ ಕೂಡ ನಾವು ಕನ್ಸಿಡರ್ ಮಾಡಿ ಕೂಡ ಯಾವುದೇ ರೀತಿಯ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳದ ಕಾರಣ.